ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ ಸರ್, ಓಮಿನಿ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೇಳಿ ಸರ್. ಹೌದು.
ಮಾಡಲ್ ಎಷ್ಟು ಗಾಡಿ?
10 model sir.
Owner ಎಷ್ಟಾಗಿದ್ದಾರೆ?
ನಾಲ್ಕು ಆಗಿದ್ದಾರೆ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ ಗಾಡಿದು?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಐತನ ಗಾಡಿ ಮೇಲೆ?
ಲೋನ್ ಗೀನ್ ಏನಿಲ್ಲ ಸರ್, ಫುಲ್ ಕ್ಯಾಶಲ್ಲಿ.
ಕ್ಯಾಸಲ್ ಐತೆ.
ಹ್ಞೂ.
ರನ್ನಿಂಗ್ ಆಗಿರೋದು ಎಷ್ಟು ಗಾಡಿ?
ಸಾರಿ?
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಕಿಲೋಮೀಟರ್ ರನ್ನಿಂಗಾ?
ಹಾಂ.
30,000 ಆಗಿದೆ.
Tyre condition?
Front 80% ಇದೆ, ಬ್ಯಾಕು 60% ಇದೆ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಸರ್, ನಾವು ಗ್ಯಾಸಲ್ಲಿ ಓಡಿಸ್ತಾ ಇದ್ದೀವಿ. ಸಿಲಿಂಡರ್ ಗ್ಯಾಸು ಒಂದು ಸಿಲಿಂಡರ್ಗೆ 350 ಬರುತ್ತೆ ಸರ್, 340, 330 ಹಂಗೆಲ್ಲ ಬರುತ್ತೆ.
ಒಂದು ಸಿಲಿಂಡ್ರು. ಡೆಂಟು ಕ್ರಚಸ್ ಹತ್ರ ಏನಿಲ್ಲ ಅಲ್ಲ?
ಒಂದು ತಾವು ಮಾತ್ರ ಲೈಟಾಗಿ ಡೆಂಟ್ ಇದೆ, ಕ್ರ್ಯಾಚಸ್ ಎಲ್ಲೂ ಇಲ್ಲ. ಪೆಟ್ರೋಲು ಗ್ಯಾಸ್ ಎರಡೂ ರನ್ನಿಂಗ್ ಇದೆ.
ಎರಡು ರನ್ನಿಂಗ್ ಐತೆ. ಎಲ್ಲೈತೆ ಲೊಕೇಶನ್ ಕಡೆ ಇದು?
ಮದ್ದೂರು ಸರ್, ಮಂಡ್ಯ ಮದ್ದೂರು.
ಮಂಡ್ಯ ಮದ್ದೂರು.
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್.
ಏನು ಮಾಡಿಸಿಲ್ಲ.
ಸಿಸ್ಟಮ್ ಇದೆ. ಸ್ಪೀಕರ್ ಇದೆ ಅಷ್ಟೇ ಸರ್.
ಎಷ್ಟು ಹೇಳ್ತೀರ ಅಣ್ಣ ಗಾಡಿಗೆ ರೇಟ್ ಇದು?
ಸರ್, 1.58 ಹೇಳ್ತಾ ಇದ್ದೀನಿ ಸರ್.
1.58. ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ಯಾವ 1.5 ಲಕ್ಷ ಬಂದರೆ ಕೊಡೋಣ ಅನ್ಕೊಂಡಿದ್ದೀವಿ ಸರ್.
ಒಂದೂವರೆ ಅಣ್ಣ?
ಹ್ಞೂ.
1.50?
ಹ್ಞೂ.
1.50 ಫೈನಲ್ ಅಣ್ಣ?
ಏನೋ ಒಂದು 2-3 ಸಾವಿರ ಹೆಚ್ಚು ಕಮ್ಮಿ.
ಒಂದು 2-3 ಸಾವಿರ ಹೆಚ್ಚು ಕಮ್ಮಿ.
ಹ್ಞೂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಅಣ್ಣ ಗಾಡಿ.
ಮಾಡಿ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಓಕೆ.
Thank you.